ಸ್ನೇಹಿತರೆ, ವಾರದಲ್ಲಿ ಒಂದು ಎರಡು ಸರಿನಾದರೂ ನಾನು ಬಂದು ಈ ಶಾಲೆಯ ಸುತ್ತಮುತ್ತ ಪರಿಸರನ ಸ್ವಚ್ಛಗೊಳಿಸ್ತೀನಿ. ಏನಕ್ಕೆ ಅಂದರೆ ನನ್ನ ಸ್ವಇಚ್ಛೆ, ನನಗೆ ಸಮಾಜ ಕಟ್ಟಬೇಕು, ಬಲಿಷ್ಠವಾಗಿ ಕಟ್ಟಬೇಕು, ಸ್ವಚ್ಛ ಸುಂದರ ಸಮಾಜ ನಿರ್ಮಾಣ ಮಾಡಬೇಕು ಅನ್ನೋ ಆಸಕ್ತಿ, ಮನೋಭಿಲಾಷೆ ತುಂಬ ಇದೆ. ಆದ್ದರಿಂದ ನಾನು ಮಾಡ್ತೀನಿ. ಮತ್ತು ನನಗೆ ಪೂರಕವಾದ ಬೆಂಬಲ, ಸಹಕಾರ ಕೊಡಬೇಕಾಗಿರೋದು ಶಾಲೆ ಮತ್ತು ಸಾರ್ವಜನಿಕರು. ಅಲ್ಲೂ ನನಗೆ ಸಮಸ್ಯೆ ಉಂಟಾಗ್ತಾ ಇದೆ. ಬನ್ನಿ ಇಲ್ಲಿ. ಮೋರಿಲೆಲ್ಲ ನೋಡಿ, ಇಲ್ಲಿ ಯಾವ ರೀತಿ ಇದೆ, ನೀರು ಹರಿತಾ ಇಲ್ಲ. ಇದರ ನೋಡ್ತಾ ಇದ್ದೀರಾ? ಇವತ್ತು ಶುಕ್ರವಾರ. ನಾನು ಇದಲ್ಲದೆ ಇನ್ನೊಂದು ಜಾಗದಲ್ಲಿ ಹೋಗಿ ನಾನು ಸ್ವಚ್ಛತೆ ಕಾರ್ಯಕ್ರಮ ಮಾಡ್ತೀನಿ. ನನ್ನ ಸ್ವಇಚ್ಛೆಯಿಂದ, ನನ್ನ ಸ್ವಂತ ಪರಿಶ್ರಮದಿಂದ, ನಾನೇನೋ ಪರಿಸರ ಪ್ರೇಮ ಹೊಂದಿದ್ದೀನಿ, ಆ ಪರಿಸರನ ನಾನು ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನುವಂಥ ಮನೋಭಿಲಾಷೆಯಿಂದ ನಾನು ಸಾರ್ವಜನಿಕ ಕ್ಷೇತ್ರ, ಶಾಲೆ ಆಗಿರ್ಬೋದು, ಯಾವುದೇ ಒಂದು ಸ್ಥಳಗಳಲ್ಲಿ ಕಸ ಹಾಕೋದನ್ನು ನಾನು ಸ್ವಚ್ಛಗೊಳಿಸಿ ಪಾಲಿಕೆ ಒಂದು ಇದಕ್ಕೆ ವಾಟ್ಸಪ್ ಮಾಡಿ ತೆರವು ಮಾಡಿಸ್ತಾ ಇದ್ದೀನಿ. ಅದರ ಜೊತೆಗೆ ಪೂರಕವಾದ ಬೆಂಬಲ, ಸಹಕಾರ ಪಾಲಿಕೆಯವರು ನೀಡಬೇಕು, ಸಾರ್ವಜನಿಕರು ಕೊಡಬೇಕು, ಶಾಲೆ ಆಡಳಿತ ಮಂಡಳಿನೂ ಕೊಡಬೇಕು. ಆದರೆ ಮಾಡೋನ್ ಮಾಡ್ತಾನೆ ಇರ್ತಾನೆ, ನೋಡೋನ್ ನೋಡ್ತಾನೆ ಇರ್ತಾನೆ, ಅದನ್ನು ತಂದು ಹಾಕೋರು ಹಾಕೇ ಹಾಕ್ತಾರೆ. ಇಲ್ಲಿ ನಾನು ಒಬ್ಬನೇ ಅಲ್ಲ ನಾನು ಮನುಷ್ಯ ಆಗಿರೋದು, ಎಲ್ಲ ಸುತ್ತಮುತ್ತಲಿರೋರು ಮನುಷ್ಯರೇ. ಅದಲ್ದೇನು ಈ ರೀತಿ ನಾನು ಹಲವು ಬಾರಿ, ಹಲವು ಬಾರಿ ಅಂದರೆ ಅದಕ್ಕೆ ಲೆಕ್ಕನೇ ಇಲ್ಲ, ಅಷ್ಟೊಂದು ಬಾರಿ ನಾನು ಸ್ವಚ್ಛಗೊಳಿಸಿದ್ದೀನಿ. ನೀರೆಲ್ಲ ಕಟ್ಕೊಂಡು ಇಲ್ಲಿ ಶಾಲೆಯಲ್ಲಿ ಸೊಳ್ಳೆ, ಮಕ್ಕಳಿಗೆ ಎಲ್ಲ ಆರೋಗ್ಯ ಸಮಸ್ಯೆ ಬರುತ್ತೆ. ಬಿಸಿ ಊಟದ ಯೋಜನೆ ಇದೆ. ಇಲ್ಲಿ ಕೂತಂತ ನೊಣಗಳು ಅಥವಾ ಇಲ್ಲಿ ಬಂದಂಥ ಕ್ರಿಮಿಕೀಟಗಳು ಅವರ ಊಟದ ಜೊತೆಗೆ ಸೇರಿ ಅವ್ರಿಗೆ ಆರೋಗ್ಯ ಹಾಳಾಗಲ್ವಾ? ನಾನು ತಗೊಳ್ಳೋ ಕಾಳಜಿ ಪ್ರತಿಯೊಬ್ಬರು ತಗೊಂಡ್ರೆ ನಮ್ಮ ಶಾಲೆ ಹೆಂಗಿರುತ್ತೆ? ಸರ್ಕಾರಿ ಶಾಲೆ ಅಂದರೆ ಯಾಕೆ ಕಡೆಗಣಿಸ್ಬೇಕು? ನನಗೆ ನಾನು ಮಾಡ್ತಾ ಇದ್ದು, ನಾನು ಮಾಡೋಕ್ಕೆ ಸುಮ್ಮನೆ ಮಾಡೋಕ್ಕೆ ಆಗುತ್ತೆ. ಕೆಲವೊಂದು ನನಗೆ ಅಡೆತಡೆಗಳು ಬರ್ತವೆ. ನಾನು ಹೇಳ್ತಾ ಇರೋದು, ಕೊಡಬೇಕಾದವರು, ಜವಾಬ್ದಾರಿಯುತ ವ್ಯಕ್ತಿಗಳು, ಜವಾಬ್ದಾರಿ ಕರ್ತವ್ಯ ನಿರ್ವಹಿಸಬೇಕಾದವರು ನನಗೆ ಪೂರಕವಾದ ಸಹಕಾರ, ಬೆಂಬಲ ಕೊಡಬೇಕು. ಯಾಕೆಂದರೆ ನಾನು ಸ್ವಇಚ್ಛೆಯಿಂದ, ನನ್ನ ಸ್ವಂತ ಶ್ರಮದಿಂದ ಮಾಡ್ತಾ ಇರೋದ್ರಿಂದ. ಧನ್ಯವಾದಗಳು. ನಜೀಕಾ, ನಜೀಕಾ.
ಸ್ನೇಹಿತರೆ, ಸ್ವಚ್ಛಗೊಳಿಸಿದ್ದಲ್ಲದೆ ಅಂತಿಮವಾಗಿ ಆ ಕಸನೂ ಕೂಡ ಮಹಾನಗರ ಪಾಲಿಕೆಯವರಿಗೆ ಕರೆಸಿ ತುಂಬಿಸಿ ಕಳಿಸ್ತಾ ಇದ್ದೀವಿ. ಶಾಲೆ ಆವರಣನ ಸಾರ್ವಜನಿಕರು ನಾವೆಲ್ಲ ಸೇರಿ, ಸರ್ಕಾರಿ ಶಾಲೆ ಇದು, ಎಲ್ಲರೂ ಸ್ವಚ್ಛವಾಗಿ ಇಟ್ಕೋಬೇಕಾಗಿರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಮತ್ತು ಜವಾಬ್ದಾರಿ. ಕೇವಲ ಒಂದು ರೀತಿಯ ಕೆಲಸ ನಾನು ಮಾಡ್ತಾ ಇಲ್ಲ, ಪೂರ್ಣ ಹಂತದ ಪರಿಪೂರ್ಣ ಕೆಲಸ ಆಗಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಎಲ್ಲ ನೋಡಿ. ಇವಾಗ ಇವತ್ತು ಶುಕ್ರವಾರ, ಎಲ್ಲ ನಾವು ಹೇಗೆ ಸ್ವಚ್ಛವಾಗಿ ಇರ್ತೀವೋ ನಮ್ಮ ವಾತಾವರಣನೂ ಅದೇ ರೀತಿ ಸ್ವಚ್ಛವಾಗಿರಲಿ ಅನ್ನೋದೇ ನನ್ನ ಉದ್ದೇಶ. ಧನ್ಯವಾದಗಳು. ಸ್ನೇಹಿತರೆ, ಶಾಲೆ ಆವರಣಗಳಾಗಿರ್ಬೋದು, ಸಾರ್ವಜನಿಕ ಸ್ಥಳಗಳಾಗಿರ್ಬೋದು, ಎಲ್ಲೇ ಕಸ ಇದ್ರೂ ನಾನು ಯಾಕೆ ಇದನ್ನ ಈ ಸೇವೆ ಮಾಡ್ತಾ ಇದ್ದೀನಿ, ಸಮಾಜ ಸೇವೆನ ಈ ರೀತಿ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ, ಎಲ್ಲ ರೀತಿಯ ಸಮಾಜ ಸೇವೆನ ನೀವು ನೋಡೇ ಇರ್ತೀರ. ಇದನ್ನ ಮಾಡ್ತೀನಿ ಅಂತ ಯಾವನು ಮುಂದೆ ಬರಲ್ಲ. ಆದರೆ ನಾನು ಬಂದು ಇದನ್ನೆಲ್ಲ ಮಾಡ್ತಾ ಇರೋದೇನಕ್ಕೆ ಅಂದರೆ, ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ. ಮತ್ತು ಇಲ್ಲಿ ಸಣ್ಣ ಪುಟ್ಟ ಶಾಲೆಗೆ ಬರ್ತಾರೆ. ಶಾಲೆಯ ಮುಂದೆ ನಾವು ಅವ್ರಿಗೆ ಒಳಗಡೆ ಪರಿಸರ ಪ್ರೇಮ, ನೈಸರ್ಗಿಕ ಪ್ರೇಮ, ಪ್ರಕೃತಿ ಅಂತ ಪಾಠ ಮಾಡ್ತೀವಿ. ಶಾಲೆ ಎದುರುಗಡೆನೆ ಕಸ ತೋರಿಸ್ತೀವಿ. ಅಲ್ಲೊಂದು ಪಾಠ, ಇಲ್ಲೊಂದು ಪಾಠ, ಯಾವುದನ್ನ ಅವರು ಸತ್ಯ ಅಂತ ಸ್ವೀಕಾರ ಮಾಡ್ತಾರೆ? ನಾವು ಹೇಳೋದೊಂದು ಮಾಡೋದೊಂದು ಆದರೆ ಯಾವ ಮಕ್ಕಳು ಕೂಡ ಸಮಾಜಮುಖಿಯಾಗಿ ಬೆಳೆಯೋಕೆ ಸಾಧ್ಯನೇ ಇಲ್ಲ. ನಾವು ಹೇಳೋದು ಸತ್ಯ ಆಗಿರಬೇಕು, ಅವ್ರು ನೋಡೋದು ಸತ್ಯ ಆಗಿರಬೇಕು. ಆಗ ಮಾತ್ರ ಸಮಾಜ ಸುಧಾರಣೆ ಆಗುತ್ತೆ. ಬಲಿಷ್ಠ ಸಮಾಜ ಕಟ್ಟಬೇಕಾದ್ರೆ ಸಮಾಜದ ಸ್ವಾಸ್ಥ್ಯ ಕಾಪಾಡ್ಕೋಬೇಕು. ಅದರಿಂದ ನಾನು ಮುತುವರ್ಜಿ ವಹಿಸಿ, ಕಾಳಜಿ ವಹಿಸಿ, ಇವ್ರಿಗೆಲ್ಲರಿಗೂ ನಾನು ಹಿಂಸೆ ಕೊಟ್ಟು ಎಲ್ಲ ನೋಡಿ, ಇವಾಗ ಟ್ರ್ಯಾಕ್ಟರ್ ಲೋಡ್ ಆಗಿದೆ, ಆದರೂ ಬಿಡದೇನೆ ತುಂಬಿಸ್ತಾ ಇದ್ದೀನಿ. ಯಾಕೆ ಅಂದರೆ ಇವೆಲ್ಲ ಒಂದೊಂದು ದಿನ, ಪ್ರತಿದಿನ ಮಾಡೋದಲ್ಲ. ನಾನು ಯಾವತ್ತೋ ಒಂದು, ಇವತ್ತು ಶುಕ್ರವಾರ ಇಲ್ಲಿ ಬಿಟ್ಟು ಅಲ್ಲೂ ಮಾಡ್ತೀನಿ ಇವಾಗ ಹೋಗ್ಬಿಟ್ಟು. ಯಾಕೆ ಅಂದರೆ ಮಾಡೋ ಅಂಥ ಮನಸ್ಸಿದೆ, ಅದನ್ನು ನಾನು ಕೇವಲ ತೋರಿಕೆಗೋಸ್ಕರ ಮಾಡ್ತಾ ಇಲ್ಲ, ಪರಿಣಾಮಕಾರಿಯಾಗಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ ನನ್ನ ಆತ್ಮೀಯ ಸ್ನೇಹಿತರೆ, ನನ್ನ ಹೆಸರು ಅಕ್ಬರ್, ಸಮಾಜ ಸೇವಕ, ಸಾಮಾಜಿಕ ಹೋರಾಟಗಾರ ಹಾಗೂ ಪರಿಸರ ಪ್ರೇಮಿ, ಬರಹಗಾರ. ಈ ಶಾಲೆ ಏನು ನೋಡ್ತಾ ಇದ್ದೀರಾ ನೀವು, ಅದರ ಗೇಟ್ ಮುಂದೆನೆ ಕಸ ತುಂಬ. ಇವತ್ತು ನಾನು ಬಂದು ನಿಂತು ಎಲ್ಲ ಕ್ಲೀನ್ ಮಾಡಿಸಿ, ತುಂಬಿಸಿ, ಪಾಲಿಕೆಯವ್ರಿಗೆಲ್ಲ ವಾಟ್ಸಪ್ ಮಾಡಿ ಎಲ್ಲ ಅದ್ರ ಹಿಂದೆ ನಿಂತು ಮಾಡಿಸಿದ್ದೀನಿ. ನೋಡಿ ಇವಾಗ ರಿಸಲ್ಟು. ಮತ್ತೆ ಬನ್ನಿ ಇಲ್ಲಿ ಮಕ್ಕಳಿಗೆ ಒಂದು, ಮಕ್ಕಳೇ ಮಾತಾಡಿ. वैसा नको बोलो, हल्लू छे तुमना कैसा आता देखो यहाँ, यहाँ गलीज आगी हमना तकलीफ हो रहे तो क्या बैठने पढ़ने हो रहा तुमना? बास आ रही नहीं, गंदगी की बास आ रही नहीं?
तुम्हें सभी छोटे छोटे बच्चे ನೋಡಿ, ಸಣ್ಣ ಸಣ್ಣ ಮಕ್ಕಳು, ಅವ್ರಿಗೆ ವಿಷಯ ಹೇಳ್ಕೊಳಕ್ ಬರಲ್ಲ, ಅವರು ಅವ್ರದ್ದೇ ಆದ ರೀತಿಲಿ ಮಾತಾಡಕ್ ಪ್ರಯತ್ನ ಪಡ್ತಾರೆ. ಸಮಸ್ಯೆ ಏನಪ್ಪಾ ಅಂದ್ರೆ ಈ ಶಾಲೆಯ ಮುಂಭಾಗದಲ್ಲೇ ಕಸ ಇರೋದು ಇವರ ಒಂದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಆಗುತ್ತೆ, ಮತ್ತೆ ಶಾಲೆಯಲ್ಲಿ ಪಾಠ ಕಲಿಯೋಕ್ಕೂ ತೊಂದರೆ ಆಗುತ್ತೆ. ಆದ್ರಿಂದ ಈ ಮಕ್ಕಳ ಅನಿಸಿಕೆನ ನಾನು ಯಾಕೆ ನಿಮ್ ಮುಂದೆ ತರ್ತಾ ಇದ್ದೀನಿ ಅಂದ್ರೆ, ನೋಡಿ, ಇವರೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು. ಇದ್ರಲ್ಲಿ ಯಾರ್ಯಾರು ಯಾವ ಯಾವ ರೀತಿಯ ಉತ್ತಮ ಭವಿಷ್ಯ ಕಂಡ್ಕೋತಾರೆ ನಮ್ಗಂತೂ ಗೊತ್ತಿಲ್ಲ. ಸರ್ಕಾರಿ ಶಾಲೆಯಲ್ಲಿ ಓದ್ದವರು ರಾಷ್ಟ್ರಪತಿಗಳ ತನಕ ಹುದ್ದೆ ಅಲಂಕರಿಸಿದ್ದಾರೆ. IAS ಆಗ್ಬೋದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು. ಅದಕ್ಕೆ ಪೂರಕವಾದ ವಾತಾವರಣ ಕಲ್ಪಿಸ್ಕೊಡ್ಬೇಕಾಗಿರೋ ಜವಾಬ್ದಾರಿ ಯಾರ್ದು? ಸಾರ್ವಜನಿಕರದು, ಜನಪ್ರತಿನಿಧಿಗಳದು, ಮತ್ತೆ ಸರ್ಕಾರಿ ಸಂಸ್ಥೆಗಳ ಅಧಿಕಾರಿಗಳದು. ಎಲ್ಲಾ ರೀತಿಯ ಒಂದು ಒಟ್ಟಾರೆ ಹೇಳ್ಬೇಕು ಅಂದ್ರೆ ಸರ್ಕಾರದ ಸಂಸ್ಥೆಗಳು ನಮ್ಮ ಸಾರ್ವಜನಿಕರ ದುಡ್ಡಿಂದ, ತೆರಿಗೆ ದುಡ್ಡಿಂದ ನಡೆಯುವಂಥದ್ದು. ನೋಡಿ, ಟೀಚರ್ಗೂ ಮಾತಾಡೋಣ. ಮೇಡಮ್, ಏನಾದ್ರು ಹೇಳಿ.
ಈ ಕಸದಿಂದ ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ವಾಸನೆ, ಮಕ್ಕಳು ಹೆಲ್ತ್ ಅಪ್ಸೆಟ್ ಆಗ್ತಾ ಇದೆ. ಕಸ ಹಾಕ್ಬಾರ್ದು ಅಂತ.
ಮತ್ತೆ ಶಾಲೆಯ ಆ ಸಮಯದಲ್ಲೂ ನಿಮ್ಗೆ ಒಳಗಡೆ ಶಾಲೆ ನಡ್ಸಕ್ ಆಗ್ತಾ ಇಲ್ಲ.
ನಡ್ಸಕ್ ಆಗ್ತಾ ಇಲ್ಲ.
ಆದ್ದರಿಂದ ನಾನು ಏನ್ ಮನವಿ ಮಾಡ್ಕೋತಾ ಇದ್ದೀನಿ ಅಂದ್ರೆ, ಇಲ್ಲಿನ ಒಂದು ಜವಾಬ್ದಾರಿಯುತ ಅಧಿಕಾರಿಗಳಾಗಿರ್ಬೋದು, ಪಾಲಿಕೆ ಸಿಬ್ಬಂದಿ ಆಗಿರ್ಬೋದು, ವಾರಕ್ಕೊಂದ್ಸರಿ ಸಾರ್ವಜನಿಕ ಸ್ಥಳಗಳಲ್ಲಿ ವಿಸಿಟ್ ಕೊಡಿ, ನೋಡಿ ಕೆಲಸ ನಡೀತಾ ಇದೆಯಾ. ಗ್ರೌಂಡ್ ಲೆವೆಲ್ ಅಲ್ಲಿ ನೀವು ಬಂದು ತನಿಖೆ ನಡೆಸಿ. ನಿಮ್ಮ ಕೆಲಸ ಚೆನ್ನಾಗಿದೆ ಅಂದಾಗ ನೀವು ಚೆನ್ನಾಗಿ ಮಾಡಿದ್ದಾರೆ ಅಂತ ಮಾರ್ಕ್ಸ್ ಕೊಡಿ, ಇಲ್ಲ ಅಂದ್ರೆ ತರಾಟೆಗೆ ತಗೊಳ್ಳಿ. ಯಾರ್ಯಾರು ಯಾವ ಕರ್ತವ್ಯ ಲೋಪದೋಷದ ಅಡಿಯಲ್ಲಿ ನಡೀತಾ ಇದೆ ಅದನ್ನೆಲ್ಲ ಸರಿಪಡಿಸ್ಬೇಕು ಅಂದ್ರೆ ನೀವು ಮೂಲತಃ ನೀವು ಗ್ರೌಂಡ್ ಲೆವೆಲ್ ಅಲ್ಲಿ ಬಂದಾಗ ಮಾತ್ರ ಈ ಮಾಹಿತಿ ಎಲ್ಲ ನಿಮ್ಗೆ ಸಿಗುತ್ತೆ. ಎಲ್ಲೋ ಕೂತ್ಕೊಂಡು ಅಲ್ಲೆಲ್ಲೋ ಕಚೇರಿಯಿಂದ ಆಡಳಿತ ನಡೆಸೋದಲ್ಲ, ಜನರ ನಡುವೆ ಬರಬೇಕು. ಜನ ಅನುರಾಗಿಯಾಗಿ ಕೆಲಸ ಮಾಡಿದಾಗ ಮಾತ್ರ ಜನರ ಸಮಸ್ಯೆ ಏನು ಏನು ಎಲ್ಲ ಆಲಿಸಿ ಬಗೆ ಹರಿಸೋಕೆ ಒಂದು ಪರಿಹಾರ ಕಂಡ್ಕೋಬಹುದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲ ಮಕ್ಕಳಿಗೂ ಒಳ್ಳೇದಾಗ್ಲಿ ಅಂತ ನಾನು ಬಯಸಿ ಕೆಲಸ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಮೇಲೆ ಕೂತು ಊಟ ಮಾಡ್ತಾರೆ. ನಾವು ಆ ಶಾಲೆ ಎದುರುಗಡೆನೆ ಕಸ ಹಾಕ್ತೀವಿ ಅಂದ್ರೆ ಇವ್ರು ಮಾಡ್ತಕ್ಕಂಥ ಊಟದಲ್ಲಿ ಅಲ್ಲಿ ಕಸದಲ್ಲಿ ಇರ್ತಕ್ಕಂಥ ಕ್ರಿಮಿ ಕೀಟಗಳು ಇವರ ಹೊಟ್ಟೆಗೆ ಸೇರಿ ಫುಡ್ ಪಾಯ್ಸನ್ ಆಗೋದಿಲ್ವಾ? ಅಡುಗೆ ಚೆನ್ನಾಗಿ ಮಾಡಿರ್ಬೋದು, ಇವರು ಆರೋಗ್ಯವಂತರಾಗಿರ್ಬೋದು, ಆದರೆ ಕಸದಿಂದ ಬರುತ್ತಲ್ಲ ಆ ಸಮಸ್ಯೆಗೆ ಯಾರು ಹೊಣೆ? ಆಯ್ತಾ? ಇದನ್ನೇ ನಾನು ಈ ವ್ಯವಸ್ಥೆನೇ ಸರಿಪಡಿಸೋಕ್ಕೋಸ್ಕರ ಇಷ್ಟೊಂದು ನಾನು ಕಷ್ಟಪಟ್ಟು ಪಡ್ತಾ ಇರೋದು. ಮಕ್ಕಳು ಊಟ ಮಾಡೋಕ್ಕಾಗಲ್ಲ, ಶಾಲೆ ನಡ್ಸೋಕ್ಕಾಗಲ್ಲ. ನಾವು ಶಾಲೆಯ ಆವರಣ ಸುತ್ತಮುತ್ತ ಕಸ ಹಾಕೋರು ಯಾರು? ಯಾರಾದರೂ ಪ್ರಾಣಿ ಬಂದು ಹಾಕ್ತಾ ಇದೆಯಾ? ಬುದ್ಧಿ ಇಲ್ಲದೆ ಇರೋ ಜನ ಹಾಕ್ತಾ ಇದ್ದಾರಾ? ಎಲ್ಲ ತಿಳುವಳಿಕಸ್ತ್ರೆ ಇರೋದು ಇಲ್ಲಿ. ಆದ ನಂತರನೂ ಇಲ್ಲಿ ಕಸ ಹಾಕ್ತಾರೆ ಅಂದ್ರೆ ಸಮಸ್ಯೆ ನಾನು ನೀವು ಗಂಭೀರವಾಗಿ ತಗೊಳ್ಳಿ. ಇಲ್ಲಿ ಎಲ್ಲ ಇರೋ ಮಕ್ಕಳು ಸ್ವಾಸ್ಥ್ಯ ಕಾಪಾಡ್ಕೋಬೇಕಾಗಿರೋದು ನಮ್ಮ ಜವಾಬ್ದಾರಿ. ಇವ್ರಿಗೇನಾದ್ರೂ ಆರೋಗ್ಯದ ತೊಂದರೆ ಆಗಿ ಆಸ್ಪತ್ರೆಗೆ ಸೇರೋವಂಥದ್ದಾದ್ರೆ ಆವಾಗ ಬಾಯ್ ಬಡ್ಕೋತೀರಾ?
ಸಮಸ್ಯೆಯ ಮೂಲನೇ ಇದು. ಶಾಲೆಯ ಮುಂಭಾಗದಲ್ಲೇ ಬಾಗಿಲಲ್ಲೇ ಕಸ ಹಾಕ್ತೀವಲ್ಲ, ಅದು ಸಮಸ್ಯೆ. ಆದ್ರಿಂದ ನಾನು ಎಲ್ಲರಿಗೂ ಮನವಿ ಮಾಡ್ಕೋತಾ ಇದ್ದೀನಿ, ಯಾವುದೇ ಶಾಲೆ ಸಾರ್ವಜನಿಕ ಸ್ಥಳಗಳಲ್ಲಿ ಕಸ ಹಾಕೋದು ನಿಲ್ಲಬೇಕು, ತಪ್ಪಬೇಕು. ಮತ್ತೆ ಆರೋಗ್ಯದ ದೃಷ್ಟಿಯಿಂದ ನಮಗೆ ಕಸದ ಸಮಸ್ಯೆಗೆ ಪರಿಹಾರ ಇದೆ. ಪಾಲಿಕೆಯ ವತಿಯಿಂದ ಗಾಡಿಗಳು ಬೆಳಿಗ್ಗೆನೆ ಗಲ್ಗಲಿ ಸುತ್ತವೆ. ಯಾವ ಸಮಯಕ್ಕೆ ಬರ್ತಾರೆ ಆ ಸಮಯಕ್ಕೆ ನಾವು ಕಸ ಕೊಡ್ತಾ ಶಾಲೆಯ ಆವರಣ ಸುತ್ತಮುತ್ತನ ಸ್ವಚ್ಛವಾಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಮತ್ತೆ ಕ್ಯಾ ಬೋಲ್ತಿ? ಬಾಕಿ ಸರ್ ಓ ನಾನವೇ ಹಾಂ ನೋಡಿ. ಅಸ್ಸಲಾಂ ಅಲೈಕುಮ್, ನಮಸ್ಕಾರ ನನ್ನ ಆತ್ಮೀಯ ಸ್ನೇಹಿತರೆ. ನನ್ನ ಹೆಸರು ಅಕ್ಬರ್ ಅಂತ, ಸಮಾಜ ಸೇವಕ, ಸಾಮಾಜಿಕ ಹೋರಾಟಗಾರ ಹಾಗೂ ಪರಿಸರ ಪ್ರೇಮಿ, ಬರಹಗಾರ. ನೋಡಿ, ಇದೊಂದು ಮಸ್ಜಿದು. ಇವತ್ತು ಶುಕ್ರವಾರ ಆದ್ದರಿಂದ ದ್ವಿಚಕ್ರ ವಾಹನಗಳು ಎಲ್ಲ ನಮಾಜಿಗೆ ಬರ್ತಕ್ಕಂಥ ವಾಹನಗಳು ರಸ್ತೆಯಲ್ಲಿ ನಿಲ್ಲುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಈ ವಾರ್ಡಲ್ಲಿದ್ದಾಗ ಇಲ್ಲೆಲ್ಲ ಮೈದಾನ ಆದಷ್ಟು ಸ್ವಚ್ಛಗೊಳಿಸಿ ಪಾಲಿಕೆಯಿಂದ ಡೋಸರು JCB ಕಟ್ಟಿಸಿ ಎಲ್ಲ ಮಟ್ಟ ಮಾಡಿಸಿದ್ದೆ. ನಾನು ಈ ವಾರ್ಡಲ್ಲಿ ಇಲ್ಲ, ಆದರೆ ನಾನು ಪ್ರತಿದಿನ ಬೆಳಿಗ್ಗೆ ಎದ್ದು ಇದನ್ನೆಲ್ಲ ಮೇಂಟೈನ್ ಮಾಡ್ತಾ ಇದ್ದೆ. ಇವಾಗ ನಾನು ಬೇರೆ ವಾರ್ಡಲ್ಲಿ ಇರೋದ್ರಿಂದ ಕಾರಣಾಂತರಗಳಲ್ಲಿ ನೋಡಿ ಇಲ್ಲಿ ಎಲ್ಲ ನಮಗೆ ಅಂತಹ ಬೇಜವಾಬ್ದಾರಿ ಇದೆ ಅಂದರೆ ಒಂದು ಪ್ರಾರ್ಥನಾ ಮಂದಿರ ಮತ್ತು ನಮ್ಮ ದೇವಸ್ಥಾನ ಮತ್ತು ಅಲ್ಲಿ ಎಲ್ಲ ಶಾಲೆ ಇದೆ. ಒಂದು ತಿಳುವಳಿಕೆ, ಕನಿಷ್ಠ ತಿಳುವಳಿಕೆನೂ ಇಲ್ಲ. ಮಕ್ಕಳ ಹಗೀಸ್ ಆಗಿರ್ಬೋದು, ವಾಸನೆ ಹೊಡೆಯುವಂಥ ಇದು, ಅಲ್ಲಿ ನಮಾಜ್ ಮಾಡ್ತಾರೆ ಅವ್ರಿಗೆಲ್ಲ. ನಾನು ಹೇಳ್ತಾ ಇದ್ದೀನಿ ಗೊತ್ತಾ, ಸಾರ್ವಜನಿಕ ಹಿತಾಸಕ್ತಿ ಇಟ್ಕೊಂಡು ಯೋಚನೆ ಮಾಡದೇ ಇರೋನು ಒಬ್ಬ ಮನುಷ್ಯನೇ ಅಲ್ಲ. ಸ್ವಾರ್ಥಿಯಾಗಿ ನಾವು ಬದುಕ್ತಾ ಇದ್ದೀವಿ ನಿಜ. ಹಾಗಂತ ಬೇರೆಯವ್ರಿಗೆ ನಮ್ಮಿಂದ ಕಸದ ಗಾಡಿ ಬರುತ್ತೆ, ಕಸ ಕೊಡೋದು ಒಂದಿಖ ಇಡೀ ಇದು ಹೆಂಗಿದೆ ನೋಡಿ, ಇಲ್ಲೆಲ್ಲ ಕಾರ್ ಪಾರ್ಕಿಂಗ್ ಎಲ್ಲ ಆಗ್ತಾ ಇತ್ತು. ಹೆಂಗಿತ್ತು ಅಂದರೆ ಮೈದಾನ ಸ್ವಚ್ಛವಾಗಿತ್ತು. ಇನ್ನೊಂದು, ನಾನು ಪಾಲಿಕೆಯವ್ರಿಗೂ ನಾನು ಮನವಿ ಮಾಡ್ಕೋತಾ ಇದ್ದೀನಿ, ನನಗೆ ಪೂರಕವಾದ ಬೆಂಬಲ ಕೊಡಿ. ಸ್ವಚ್ಛತೆನ ನಾನು ಬಹಳ ಶ್ರಮಪಟ್ಟು ಮಾಡ್ತಾ ಇದ್ದೀನಿ. ಒಂದು ಡೋಸರ್ ಬಂದಿದ್ದ ಡೋಸರ್ಗೆ ಇಲ್ಲೊಂದು ಸ್ವಲ್ಪ ತಳ್ಳು ಅಂದರೆ ಅವನು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಸಮಯ ಆಗೋಯ್ತು ಅಂತ ಓಡೊಂಟೋದ. ನಾನು ಒಬ್ಬ ಮಾಡ್ತಾ ಇದ್ದೀನಿ. ನನಗೆ ನೀವು ನಿಮ್ಮ ಹತ್ರ ಇರ್ತಕ್ಕಂತಹ ಒಂದು ಸಹಕಾರನು ಬೆಂಬಲ ಸಿಕ್ಕರೆ ಇಡೀ ನಮ್ಮ ಮೈಸೂರಿನ ಸ್ವಚ್ಛತೆ ಆಗಲ್ವಾ? ನನ್ನಂಥ ಒಂದು ಸಮಾಜ ಸೇವಕರಿಗೆ ನೀವು ಒಂದು ಶಕ್ತಿ ಕೊಟ್ಟರೆ ಅಥವಾ ಪೂರಕವಾದ ಇದರಿಂದ ಬರ್ತಕ್ಕಂಥ ಲಾಭ ಏನು ನನಗೆ? ಇವತ್ತು ಶುಕ್ರವಾರ ನಾನು ನಮಾಜ್ ಮಾಡ್ಕೊಂಡು ನಾನು ಈ ಥರರಂತೆ ಇರ್ಬೋದು, ಆದರೆ ನನಗೇನು ಕಾಳಜಿ ಅಂದರೆ ಬರ್ತಕ್ಕಂಥವ್ರಿಗೆ ನಾಲ್ಕು ಜನಕ್ಕೆ ಸಮಸ್ಯೆ ಆಗುತ್ತೆ, ವಾಸನೆ ಹೊಡೀತದೆ. ಇದನ್ನು ತುಂಬಿ ಅಂತಾನೂ ನಾನು ಹೇಳಿದ್ದೀನಿ, ವಾಟ್ಸಪ್ ಮಾಡಿದ್ದೀನಿ. ಹೋದ ವಾರದಿಂದ ನಾನು ಹೇಳ್ಕೊತಾ ಇರೋದು, ಇದನ್ನು ಮಾಡಿಕೊಡಿ ಮಾಡಿಕೊಡಿ ಅಂತ.
15 ದಿವಸದಿಂದ ಹೇಳ್ತಾ ಇರೋದು.
15 ದಿವಸನೇ ಅನ್ಕೊಳ್ಳಿ, ತಾಸು ಸಾರ ಯಾಕೆ?
ಯಾರಾದ್ರೂ ನಿಮಗೆ ಸಹಕಾರ ಕೊಡ್ತಾ ಇದ್ದಾರೆ ಅಂದ್ರೆ ಅವ್ರ ಜೊತೆಲಿ ನೀವು ಯಾವ ರೀತಿ
ನಿಮಿಷ ಆಗೈತೆ ನಾವು ಫೋನ್ ಮಾಡಿ. 15 ದಿವಸದಿಂದ ಕಂಟಿನ್ಯೂ ಫೋನೇ ಮಾಡ್ತಾ ಇದ್ದೀನಿ. ಈ ವಾರ್ಡ್ ನಮ್ಗೆ ಸಿಗಲ್ಲ, 36 ಸಿಗೋದು, ಅವ್ರು ಕೇಳಿದ್ರೆ ಇವ್ರು ಸಿಗಲ್ಲ.
ಏನು ಇಲ್ಲ, ಚುನಾವಣೆ ಬಂದಾಗ ಎಲ್ಲರೂ ನಮ್ಗೆ ಬೇಕಾದವರು ಅಂತ ಬರ್ತಾರೆ. ಇವಾಗ ಸಹಕಾರ ಕೊಡಬೇಕು, ಜನಕ್ಕೆ ಒಂದು ಪೂರಕವಾದ ವ್ಯವಸ್ಥೆ ಕಲ್ಪಿಸ್ಬೇಕು ಅಂದ್ರೆ ಕಳ್ಳ ನೆಪ. ನಾನು ಯಾರ ಮೇಲೂ ಇಲ್ಲಿ ದೂಷಣೆ ಮಾಡ್ತಾ ಇಲ್ಲ. ನಾವು ಸಾರ್ವಜನಿಕರು, ನಾವು ಪ್ರಬುದ್ಧರಾಗಬೇಕು. ದಯವಿಟ್ಟು ಇದನ್ನ ನಾನು ಪಾಲಿಕೆ ಅವ್ರಿಗೆ ಕಳಿಸ್ಕೊಡ್ತಾ ಇದ್ದೀನಿ. ನಾನು ಇಲ್ಲಿ ದೊಡ್ಡ ಮಟ್ಟದ ಪ್ರಚಾರ ಪಡೆಯೋಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇಲ್ಲ. ನಾನು ಈ ವಾರ್ಡಲ್ಲೇ ಕನಿಷ್ಠ ಅಂದರೂ ಬಂದು 3 ವರ್ಷ ಇಲ್ಲಿ ಸತತ ಪ್ರಯತ್ನ ಪಟ್ಟಿದ್ದೀನಿ. 4 ವರ್ಷದಿಂದ ಇಲ್ಲೆಲ್ಲ ನಾನು ಸುತ್ತಮುತ್ತ ವಾರ್ಡ್ಗಳಲ್ಲಿ ಈ ರೀತಿಯ ಒಂದು ಸೇವೆ ಮಾಡ್ತಾ ಇರೋದು. ದಯವಿಟ್ಟು ನನಗೆ ಸಹಕಾರ ಕೊಡಿ, ಬೆಂಬಲ ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ ನನ್ನ ಆತ್ಮೀಯ ಸ್ನೇಹಿತರೆ, ನನ್ನ ಹೆಸರು ಅಕ್ಬರ್, ಪರಿಸರ ಪ್ರೇಮಿ, ಸಮಾಜ ಸೇವಕ, ಸಾಮಾಜಿಕ ಹೋರಾಟಗಾರ ಹಾಗೂ ಬರಹಗಾರ. ನೀವು ನೋಡ್ತಾ ಇರೋ ಜಾಗ ಹೆಂಗಿದೆ ನೋಡಿ. ಯಾವುದೇ ಒಂದು ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಇರೋ ಕಂಬಕ್ಕೆ ಸುತ್ತ ತಂತಿ ಬೇಲಿನ ಹಾಕ್ಕೊಡ್ಬೇಕಾಗಿರೋದು ಒಂದು ಏನಂತಾರೆ, ಒಂದು ಉತ್ತಮವಾದ ಕೆಲಸ, ಮುಂಜಾಗ್ರತಾ ಕ್ರಮ ಅದು. ನೋಡಿ, ಅದಲ್ಲದೆ ಇವಾಗ ಈ ಸ್ಥಿತಿ ನೋಡಿ, ಅಲ್ಲೆಲ್ಲ ವೈರ್ ಮೇಲೆಲ್ಲ ನೋಡಿ ಹೆಂಗ್ ಗುತ್ತಿ ಬೆಳೆದಿದೆ. ಇದನ್ನ ನಾನು ಅಲ್ಲ, ನನಗೆ ಇದು ನಾನು ಬಿಡಿ, ನಾನು ವೈಯಕ್ತಿಕವಾಗಿ ನನಗೆ ಆಸಕ್ತಿ ಇದೆ, ನನ್ನ ಪರಿಸರ ನನ್ನ ಸಮಾಜ ಅಂತ ನಾನು ಮಾಡ್ತಾ ಇದ್ದೀನಿ. ಆದರೆ ನಾನು ವಿದ್ಯುತ್ ಸರಬರಾಜು ಸಂಸ್ಥೆಗೂ ಹೇಳೋದಷ್ಟೇ, ನಿರ್ವಹಣೆ ಮಾಡಿ. ಯಾವುದೇ ಒಂದು ಸ್ಥಳ ಆಗಿರ್ಬೋದು, ಈ ಥರ ವಿದ್ಯುತ್ ಕಂಬ, ಮತ್ತು ಅಲ್ಲಿ ನೋಡಿ ಈ ಕಂಬನೂ ಸ್ಥಳಾಂತರ ಮಾಡಬೇಕು. ಸಂಬಂಧಪಟ್ಟಂಥ ಇಲಾಖೆ, ನಿಮಗೆ ಜವಾಬ್ದಾರಿ ಬಂದರೆ ನೀವು ಮಾಡಿ, ಇಲ್ಲ ಪಾಲಿಕೆಯವರ ಜವಾಬ್ದಾರಿ ಆದರೆ ಮಾಡಿ. ಮಧ್ಯ ರೋಡಲ್ಲಿದೆ, ಈ ಕಡೆ 4 ಕಡೆ ಜಾಗ ವೇಸ್ಟು, ಸ್ಥಳಾಂತರ ಮಾಡಿಕೊಡಿ. ಮತ್ತು ಇದರ ದುರಸ್ತಿ ನೋಡಿ. ಇವಾಗ ನಾನು ಬಂದು ಒಂದು ಸಮಾಜ ಸೇವೆ ಮಾಡ್ತಾ ಇದ್ದೀನಿ, ನಿಮಗೆ ಒಂದು ಪೂರಕವಾದಂಥ ಬೆಂಬಲ ನಾನು ಕೊಡ್ತಾ ಇದ್ದೀನಿ, ನನಗೆ ಪೂರಕವಾದಂತಹ ಸಹಕಾರ ನೀವು ಕೊಡಬೇಕು, ಪಾಲಿಕೆಯವರು ಕೊಡಬೇಕು, ಮತ್ತು ವಿದ್ಯುತ್ ಸರಬರಾಜು ಕಂಪನಿ ಕೂಡ ಕೊಡಬೇಕು. ಯಾಕಂದರೆ ಇದು ನನ್ನ ವಯಸ್ಸಿರೋ ತನಕ ನಾನು ಮಾಡ್ತಾನೆ ಇರ್ತೀನಿ. ಆದರೆ ಬಲಕ್ಕೆ ಬೆಂಬಲ ಕೊಡಬೇಕಾದಂಥದ್ದು ನಾನು ನನ್ನ ಕರ್ತವ್ಯನೂ ಅಲ್ಲ, ನನ್ನ ಜವಾಬ್ದಾರಿನೂ ಅಲ್ಲ. ಆದರೆ ನಾನು ಹೊಣೆ ಹೊತ್ತು ನನ್ನ ಸಮಾಜದಲ್ಲಿ ಇರ್ತಕ್ಕಂಥ ಸಣ್ಣ ಮಕ್ಕಳಿಗೆ ಯಾರಿಗೂ ಸಾರ್ವಜನಿಕರಿಗೆ ಅನಾಹುತ ಆಗಬಹುದು ಅನ್ನುವಂಥ ಯೋಚನೆಯಿಂದ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಅಂದಮೇಲೆ ನೀವು ಅದಕ್ಕೆ ಅಂತ ಇರೋವಂಥವ್ರು ಜವಾಬ್ದಾರಿ ತಗೊಂಡು ನೀವು ಎಷ್ಟರ ಮಟ್ಟಿಗೆ ನೀವು ಕರ್ತವ್ಯ ಪಾಲಿಸಬೇಕು ಅನ್ನೋದನ್ನ ನಾನು ನಿಮಗೆ ಪ್ರಶ್ನೆ ಹಾಕ್ತಾ ಇದ್ದೀನಿ. ದಯವಿಟ್ಟು ನನ್ನ ಮನವಿ ಅಂತನಾದರೂ ತಗೊಳ್ಳಿ, ಅಥವಾ ನಿಮಗೆ ಯಾವ ರೀತಿಯ ದೃಷ್ಟಿಕೋನದಲ್ಲಿ ನಾನು ಅರ್ಥ ಆಗ್ತೀನಿ ಅದೇ ರೀತಿ ತಗೊಳ್ಳಿ. ದಯವಿಟ್ಟು ಇದನ್ನು ಇದು ಮಾಡಿ. ನಾನಂತೂ ಇದನ್ನು ಗಿಡ ಗುಂಟೆ ಕಟ್ ಮಾಡಿ ಹೋಗ್ತೀನಿ. ಧನ್ಯವಾದಗಳು.
वो टीपू सुल्तान की जंग में थी ना तलवार, वो चो पूरी जंग खा गया ना।
काम करे नहीं तो सब चीज भी जंग खा जाता। क्या बोल रहे? उसे जल्दी शादी
कई को होगा बीच।
ಕೈಗೂ ಕ್ಯಾನ್ಸಲ್ ಹೋಗಾಕನ.
नहीं भी। नहीं, हाँ।
ನನಗೆ ನನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾನು ಏನು ಮಾಡಬೇಕು ಅದನ್ನು ಮಾಡ್ತಾ ಇದ್ದೀನಿ. ಇನ್ನು ಸಹಕಾರ ಬೆಂಬಲ ಕೊಡಬೇಕಾದವ್ರು ಕೊಟ್ಟರೆ ಇನ್ನಷ್ಟು ನಾನು ಕೆಲಸ ಮಾಡೋಕ್ಕೆ ಹುಮ್ಮಸ್ಸು ಮತ್ತು ಸ್ಫೂರ್ತಿ ಚೈತನ್ಯ ಸಿಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸೂಪರ್ ಅಕ್ಬರ್ ಅಣ್ಣ.
ಸೂಪರಾ?
ಹ್ಞೂ.
ಓಕೆ.